ಮಕರ ರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭ ರತ್ನ, ಶುಭ ಸಂಖ್ಯೆ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಮಕರ ರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕು ಪಾದಗಳು, ಶ್ರವಣ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಪಾದಗಳು, ಧನಿಷ್ಠ ನಕ್ಷತ್ರ ಒಂದು ಎರಡು ಪಾದಗಳು, ಒಟ್ಟು ಒಂಬತ್ತು ಪಾದಗಳು ಸೇರಿ ಮಕರ ರಾಶಿ. ಭು ಜ ಜೆ ಉತ್ತರಾಷಾಢ ನಕ್ಷತ್ರ, ಶಿ ಶು ಶೆ ಶೋ ಶ್ರವಣ ನಕ್ಷತ್ರ, ಗ ಘಿ ಧನಿಷ್ಠ ನಕ್ಷತ್ರ, ಒಟ್ಟು ಒಂಬತ್ತು ಪಾದಗಳು. ಮಕರ ರಾಶಿಯವರು ನಿರಂತರ ಸಾಧಕರು, ಪರಿಶ್ರಮಿಗಳು. ತಮಗೆ ಬೇಕಾದ್ದನ್ನು ಪಡೆಯುವುದಕ್ಕಾಗಿ ಬಹಳ ಶ್ರಮಿಸುವವರು, ದೃಢ ಮನಸ್ಸುಳ್ಳವರು, ಶ್ರಮಜೀವಿಗಳು, ಪ್ರತಿಭಾವಂತರು. ಈ ರಾಶಿಯವರಿಗೆ ಶುಭವಾರ ಬುಧವಾರ, ಶುಕ್ರವಾರ, ಶನಿವಾರ. ಶುಭವರ್ಣ ನೀಲ, ಹಸಿರು, ಹಳದಿ. ಶುಭ ದಿಕ್ಕು ಪಶ್ಚಿಮ. ಶುಭರತ್ನ ಪಚ್ಚೆ, ನೀಲ, ವಜ್ರ. ಶುಭ ಸಂಖ್ಯೆ ಐದು, ಆರು, ಎಂಟು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಶುಭ ದಿನಾಂಕ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು. ಈ ರಾಶಿಯವರಿಗೆ ಅಧಿಪತಿ ಶನಿಗ್ರಹ. ಶನಿ ಗ್ರಹ ಕ್ರೂರಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ, ಶತ್ರುಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ ನೀಚ ಹಾಗೂ ದುಸ್ಥಾನ ಸ್ಥಿತಿಯಲ್ಲಿದ್ದರೆ ಇದಕ್ಕೆ ಉಪಾಯ ಶನಿಗ್ರಹ ಶಾಂತಿ. ಶನಿಗ್ರಹ ನಾಮಮಂತ್ರ ಓಂ ಶನೀಶ್ವರಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಶನಿಗ್ರಹ ಬೀಜಾಕ್ಷರಿ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೀಶ್ವರಾಯ ನಮಃ.